ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳಿನ ಮಕರ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಮೊದಲಿಗೆ ಮಕರ ರಾಶಿಯ ಗುಡ್ ಡೇಟ್ಸ್ಗಳು, ಶುಭ ದಿನಾಂಕಗಳು ಮತ್ತು ಅಶುಭ ದಿನಾಂಕಗಳನ್ನು ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. ಆರನೇ ತಾರೀಕು ಏಳು, ಹದಿನಾಲ್ಕು, ಹದಿನೈದು, ಹದಿನಾರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಇದು ಶುಭ ದಿನಾಂಕಗಳು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಆರು, ಏಳು, ಹದಿನಾಲ್ಕು, ಹದಿನೈದು, ಹದಿನಾರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಇದು ಶುಭ ದಿನಾಂಕಗಳು. ಅದೇ ರೀತಿಯಾಗಿ ಅಶುಭ ದಿನಾಂಕಗಳು ಮೂರು, ನಾಲ್ಕು, ಐದು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೆಂಟು. ಅಶುಭ ದಿನಾಂಕಗಳನ್ನು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಮೂರು, ನಾಲ್ಕು, ಐದು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೆಂಟು ಇದು ಅಶುಭ ದಿನಾಂಕಗಳು. ಈ ದಿನಾಂಕದ ಆಧಾರದ ಮೇಲೆ ನಿಮ್ಮ ಯಾವುದೇ ಕೆಲಸಗಳನ್ನು ಆಗಸ್ಟ್ ತಿಂಗಳಿನಲ್ಲಿ ಮಕರ ರಾಶಿಯವರು ಮಾಡುವಂತಹ ಕೆಲಸಗಳನ್ನು ಶುಭ ದಿನಾಂಕಗಳಂದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಳ್ಳಿ, ಜಯ ಕಾಣಿ, ಸಕ್ಸಸ್ ಸಿಗತ್ತೆ. ಅಶುಭ ದಿನಾಂಕಗಳಲ್ಲಿ ಸ್ವಲ್ಪ ಒಳ್ಳೆಯ ಕೆಲಸಗಳನ್ನು ಅವಾಯ್ಡ್ ಮಾಡ್ತಾ ಹೋಗಿ. ಹಾಗಾದರೆ ಮಕರ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ನೋಡಿ, ರಾಹು ಎರಡನೇ ಮನೆಯಲ್ಲಿ ವ್ಯಥ, ಧನನಷ್ಟವಾಗ್ತಕ್ಕಂತಹ ಸಾಧ್ಯತೆಗಳು, ಆರೋಗ್ಯದಲ್ಲಿ ವೇರಿಯೇಷನ್ ಆಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಒಟ್ಟಾರೆಯಾಗಿ ಈ ತಿಂಗಳಿನ ಗ್ರಹಸ್ಥಿತಿಗಳೇ ಹಾಗೆ ಮಕರ ರಾಶಿಯವರಿಗೆ ಸ್ವಲ್ಪ ಅನಾರೋಗ್ಯವನ್ನು ನೀಡತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಧನ್ವಂತರಿ ಮಂತ್ರಗಳನ್ನ ಹೇಳ್ಕೊಳ್ಳಿ, ಮಹಾಮೃತ್ಯುಂಜಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಓಂ ನಮಃ ಶಿವಾಯ ಶಿವಪಂಚಾಕ್ಷರ ಮಂತ್ರಗಳನ್ನು ಹೇಳ್ಕೊಳ್ಳಿ. ಮಕರ ರಾಶಿಯವರಿಗೆ ಒಳ್ಳೆ ಆರೋಗ್ಯ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಅದೇ ರೀತಿಯಾಗಿ ನಿಮ್ಮದೇ ರಾಶ್ಯಾಧಿಪತಿಯಾಗಿರ್ತಕ್ಕಂಥವನು ಧನಾಧಿಪತಿಯಾಗಿರ್ತಕ್ಕಂತಹ ಶನಿ ಪರಮಾತ್ಮ ಮೂರನೇ ಮನೆಯಲ್ಲಿದ್ದಾರೆ. ಅತ್ಯಂತ ಹೆಚ್ಚು ಶುಭ ಫಲವನ್ನು ನೀಡತಕ್ಕಂತಹ ಜಾಗ. ಆಯುಷ್ಯಕಾರಕನೂ ಕರ್ಮಕಾರಕನೂ ಆಗಿರ್ತಕ್ಕಂತಹ ಶನಿ ಪರಮಾತ್ಮ ಸಂತೋಷವನ್ನು ನೀಡ್ತಾನೆ. ಆಗಸ್ಟ್ ತಿಂಗಳಿನಲ್ಲಿ ಮಕರ ರಾಶಿಯವರಿಗೆ ಸಂತೋಷ ಇರುತ್ತಾ? ನಾನು ಅಂದ್ಕೊಂಡ ಕೆಲಸಗಳೆಲ್ಲ ಆಗತ್ತಾ? ಮಾನಸಿಕವಾದಂತಹ ನೆಮ್ಮದಿ ಮತ್ತು ಅವನು ಕರ್ಮಕಾರಕನಾಗಿದ್ದಾನೆ, ಉದ್ಯೋಗದಲ್ಲಿ ನನಗೆ ವೇರಿಯೇಷನ್ ಆಗತ್ತಾ ಅಥವಾ ಶುಭ ಫಲ ಇದೆಯಾ ಅಂತ ಕೇಳಿದ್ರೆ ಅಧಿಕಾರ ಪ್ರಾಪ್ತಿ. ಮೂರನೇ ಮನೆಯಲ್ಲಿದ್ದಾಗ ಶನಿ ಅಧಿಕಾರವನ್ನು ಕೊಡ್ತಾನೆ. ಇದು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಎಲ್ಲ ವ್ಯಕ್ತಿಗಳಲ್ಲೂ ಕೂಡ ಶನಿ ಮಕರ ರಾಶಿಯವರಿಗೆ ಆಗಸ್ಟ್ ತಿಂಗಳಿನಲ್ಲಿ ಅಧಿಕಾರವನ್ನು ಕೊಡೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹವೇ ಇಲ್ಲ. ಐದು ಮತ್ತು ಹತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಆರನೇ ಮನೆಯಿಂದ ಏಳನೇ ಮನೆಗೆ ಹೋಗ್ತಾರೆ. ವ್ಯಥಾ ಖರ್ಚಾಗ್ತಕ್ಕಂತಹ ಸಾಧ್ಯತೆಗಳು. ಕೈಯಲ್ಲಿ ದುಡ್ಡಿಲ್ಲ ಅಂತಂದ್ರೂ ಕೂಡ ಯಾವುದೋ ಒಂದು ಕಮಿಟ್ಮೆಂಟ್ಗೆ ನಂಬಿಕೊಂಡು ಅಥವಾ ಕಮಿಟ್ಮೆಂಟನ್ನು ಮಾಡಿಕೊಂಡು ಬಿಡ್ತೇವೆ. ಯಾವುದೋ ಬರುವಂತಹ ಹಣವನ್ನು ನಂಬಿಕೊಂಡು ಒಂದಷ್ಟು ವ್ಯವಹಾರಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡು ಬಿಡ್ತೇವೆ. ಮಕರ ರಾಶಿಯವರು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕಾಗಿರ್ತಕ್ಕಂಥದ್ದು ಅತ್ಯವಶ್ಯಕ.
ಅದೇ ರೀತಿಯಾಗಿ ಎಲ್ಲೇ ಹೂಡಿಕೆ ಮಾಡುವಂತಹ ಸಂದರ್ಭದಲ್ಲಿ ಅಥವಾ ಯಾವುದೋ ಬರುವಂತಹ ದುಡ್ಡುಗಳನ್ನು ನಂಬಿಕೊಳ್ತಕ್ಕಂಥದ್ದು ಬೇಡ. ಮತ್ತು ಯಾರಿಗೂ ಕೂಡ ಈ ತಿಂಗಳಲ್ಲಿ ಹಣವನ್ನು ಕೊಟ್ಟು ಸಹಾಯದ ದೃಷ್ಟಿಯಿಂದಲೋ ಸಾಲದ ದೃಷ್ಟಿಯಿಂದಲೋ ಯಾವ ದೃಷ್ಟಿಯಲ್ಲೂ ಕೂಡ ಹಣವನ್ನು ಕೊಡ್ತಕ್ಕಂಥದ್ದು ಬೇಡ. ಆದಷ್ಟು ಹಣ ಸಾಲ ಮಾಡದೇ ಇದ್ದಂತಹ ರೀತಿಯಲ್ಲಿ ನಿಮ್ಮ ಜೀವನವನ್ನು ರೂಢಿಸಿಕೊಳ್ಳಿ. ಇನ್ನು ಮೂರು ಮತ್ತು ಹನ್ನೆರಡನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ಆರನೇ ಮನೆಯಲ್ಲಿ ನೋಡಿ, ಪುನಃ ಆರೋಗ್ಯದ ಬಗ್ಗೆ ಕೇರಿಂಗ್ ಅನ್ನು ಸೂಚನೆ ಮಾಡುತ್ತೆ. ಅನಾರೋಗ್ಯದ ಸಾಧ್ಯತೆಗಳು ಜಾಸ್ತಿ ಇದೆ ಮಕರ ರಾಶಿಯವರಿಗೆ ಆಗಸ್ಟ್ ತಿಂಗಳಿನಲ್ಲಿ. ಹಾಗಾಗಿ ಆರೋಗ್ಯ ನಿಮಿತ್ತವಾಗಿರ್ತಕ್ಕಂತಹ ಸೇವೆಗಳು, ಪೂಜೆ ಪುನಸ್ಕಾರಾದಿಗಳು, ಮಂತ್ರ ಪಠಣಾದಿಗಳು, ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂತಹ ಶುಶ್ರೂಷೆ ಚಿಕಿತ್ಸೆಗಳ ಅವಶ್ಯಕತೆ ಮಕರ ರಾಶಿಯವರಿಗೆ ಹೆಚ್ಚಿರುತ್ತೆ. ಉತ್ತಮವಾದಂತಹ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಏನು ಬೇಕೋ ಆ ರೀತಿಯಾದಂತಹ ವಾತಾವರಣವನ್ನು ಹಾಗೂ ನಿಮ್ಮ ದೇಹ ಪ್ರಕೃತಿಯನ್ನು ಇಟ್ಟುಕೊಳ್ಳಿ, ತುಂಬ ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ಳುತ್ತೀರಿ. ಅಲ್ಟಿಮೇಟ್ ಧನ್ವಂತರಿ ಮಂತ್ರ, ಮಹಾಮೃತ್ಯುಂಜಯ ಮಂತ್ರ, ಸಂಜೀವಿನಿ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ದು ಬಹಳ ಅವಶ್ಯಕ. ಆರು ಮತ್ತು ಒಂಬತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಬುಧ ಸಪ್ತಮದಲ್ಲಿದ್ದಾನೆ. ನೋಡಿ, ಉತ್ತಮವಾದಂತಹ ಬುದ್ಧಿಯನ್ನು ಕೊಡ್ತಕ್ಕಂಥವನು ಸಾಧಕಾಧಿಪತಿ ಮತ್ತು ಭಾಗ್ಯಾಧಿಪತಿ ಆಗಿರ್ತಕ್ಕಂತಹ ಬುಧ ಸಪ್ತಮದಲ್ಲಿ. ಸ್ವಲ್ಪ ಬ್ಯಾಡ್ ನ್ಯೂಸ್ಗಳನ್ನು ಕೇಳ್ತಕ್ಕಂತಹ ಸಾಧ್ಯತೆಗಳು ಬರ್ಬೋದು. ಯಾರಿಗೋ ಏನೋ ತೊಂದರೆ ಆಯ್ತಂತೆ, ಅಥವಾ ಯಾವುದೋ ಕೆಲಸ ನಿಂತು ಹೋಯ್ತಂತೆ, ಅಥವಾ ಈಗ ಆ ಕೆಲಸ ಮಾಡ್ಕೊಡೋಕ್ಕಾಗೋದಿಲ್ಲ, ಏನೋ ತೊಂದರೆಗಳು ಬರುತ್ತೆ. ಈ ರೀತಿಯಾದಂತಹ ಬ್ಯಾಡ್ ನ್ಯೂಸ್ಗಳು ಕೇಳತಕ್ಕಂಥದ್ದು ಸಾಧ್ಯತೆ ಜಾಸ್ತಿ ಇದೆ. ಇದು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ವ್ಯಕ್ತಿಗಳ ಮಟ್ಟದಲ್ಲಿ ಇದು ಈ ರೀತಿಯಾದಂತಹ ಒಂದಷ್ಟು ಪರಿಣಾಮಗಳು, ಫಲಗಳನ್ನು ಬೀರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಇನ್ನು ಅಷ್ಟಮಾಧಿಪತಿಯಾಗಿರ್ತಕ್ಕಂತಹ ರವಿ ಸಪ್ತಮದಿಂದ ಅಷ್ಟಮಕ್ಕೆ ಹೋಗ್ತಾನೆ. ಪುನಃ ಹೆಲ್ತ್ ಕೇರಿಂಗ್ ಅನ್ನು ಸೂಚನೆ ಮಾಡುತ್ತೆ. ಅಷ್ಟಮದಲ್ಲಿರ್ತಕ್ಕಂತಹ ರವಿ ಸಪ್ತಮದಲ್ಲಿದ್ದಾಗ ಒಂದಷ್ಟು ಟ್ರಾನ್ಸ್ಫರ್ ಈ ರೀತಿಯಾದಂತಹ ಯೋಗಗಳನ್ನು ಕೊಡ್ತಾನೆ. ಬಯಸಿದಂತಹ ಉದ್ಯೋಗ ಸ್ಥಾನಕ್ಕೆ, ಉದ್ಯೋಗ ಕ್ಷೇತ್ರಕ್ಕೆ, ಉದ್ಯೋಗ ಅಪೇಕ್ಷಿತವಾಗಿರ್ತಕ್ಕಂತಹ ಪೊಸಿಷನ್ಗೆ, ಬೇರೆ ಊರುಗಳಿಗೆ ನೀವು ಹೋಗುವಂತಹ ಸಾಧ್ಯತೆಗಳು ಸಪ್ತಮದಲ್ಲಿದ್ದಾಗ ಇರುತ್ತೆ. ಆದರೆ ಅಂದರೆ ಹದಿನಾರನೇ ತಾರೀಕುವರೆಗೂ. ಆ ನಂತರದಲ್ಲಿ ನೋಡಿ, ಅಷ್ಟಮಕ್ಕೆ ಬಂದ ನಂತರದಲ್ಲಿ ಅವನಿಗೆ ಸ್ವಕ್ಷೇತ್ರವಾಗಿದ್ದರೂ ಕೂಡ ಹೆಲ್ತ್ ಬಗ್ಗೆ ಕೇರಿಂಗ್ ಬೇಕು. ಹೆಲ್ತು ವೇರಿಯೇಷನ್ ಆಗ್ತಕ್ಕಂತಹ ಸಾಧ್ಯತೆಗಳು, ವ್ಯಥ ಅನಾರೋಗ್ಯ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಕೇತು ಅಷ್ಟಮದಲ್ಲಿದ್ದಾನೆ. ಇದಂತೂ ತುಂಬ ಯೋಚನೆ ಮಾಡಬೇಕಾಗಿರ್ತಕ್ಕಂತಹ ಪೊಸಿಷನ್. ಬರೀ ಪಂಚಾಂಗವನ್ನು ನೀವು ನೋಡಿಕೊಂಡು ಜ್ಯೋತಿಷ್ಯವನ್ನು ನಿಶ್ಚಯ ಮಾಡ್ತೀರಿ ಅಂತಂದರೆ ಅಷ್ಟಮದಲ್ಲಿರ್ತಕ್ಕಂತಹ ಕೇತು ಹಲವಾರು ರೀತಿಯಾಗಿರ್ತಕ್ಕಂತಹ ನೆಗೆಟಿವ್ ಫಲವನ್ನು ಸೂಚನೆ ಮಾಡುತ್ತೆ. ಹಾಗಾಗೋದು ಬೇಡ. ಮಹಾಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಕೊಳ್ಳಿ. ಮೃತ್ಯುವನ್ನು ಗೆಲ್ಲುವಂತಹ ದೈಹಿಕ ಸ್ವಾಸ್ಥ್ಯ, ಮಾನಸಿಕ ಸ್ವಾಸ್ಥ್ಯ ನಮಗೆ ಬರಬೇಕು. ಹಾಗಾಗಿ ಮಹಾಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಕೊಳ್ಳಿ. ಷಟ್ಪ್ರಣವ ಮಹಾಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ದು, ಮೃತ್ಯುಂಜಯ ಜಪ ಮಾಡಿಸ್ತಕ್ಕಂಥದ್ದು, ಅಥವಾ ಶಿವನ ದೇವಾಲಯಕ್ಕೆ ಹೋಗಿ ರುದ್ರಾಭಿಷೇಕವನ್ನು, ಬಿಲ್ವಾರ್ಚನೆಯನ್ನು, ಭಸ್ಮಾರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು, ಭಸ್ಮಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು. ಏನು ದೊಡ್ಡ ಖರ್ಚಿನ ವೆಚ್ಚ ಅಲ್ಲ ಇದು ಯಾವುದುವೆ. ಶಿವನ ದೇವಾಲಯಕ್ಕೆ ಹೋಗಿ ಬಿಲ್ವಪತ್ರೆಯನ್ನು ಸಮರ್ಪಣೆ ಮಾಡಿ ಅಥವಾ ಬಿಲ್ವಪತ್ರೆಯ ಕಷಾಯವನ್ನು ಮಾಡಿಕೊಂಡು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಅದನ್ನು ಕುಡಿಯತಕ್ಕಂಥದ್ದು, ಇದೆಲ್ಲವೂ ಕೂಡ ಅತ್ಯವಶ್ಯಕ. ಉತ್ತಮವಾದಂತಹ ಆರೋಗ್ಯ ಮತ್ತು ಮೃತ್ಯುಕಂಟಕವನ್ನು ದೂರ ಮಾಡ್ತಕ್ಕಂತಹ ಪೊಸಿಷನ್ನು ಕೇತು ಅಷ್ಟಮದಲ್ಲಿದ್ದಾಗ ಕೊಡ್ತಾನೆ. ಹಾಗಾಗಿ ಶುಭ ಫಲ ನಿಮಗೆ ಸಿಗಬೇಕು, ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಏಕಾದಶಾಧಿಪತಿ ಅಂದ್ರೆ ಲಾಭಾಧಿಪತಿ ಆಗಿರ್ತಕ್ಕಂಥವನು ಮತ್ತು ಸುಖಾಧಿಪತಿ ಆಗಿರ್ತಕ್ಕಂತಹ ಕುಜ ನೋಡಿ ಭಾಗ್ಯದಲ್ಲಿದ್ದಾನೆ. ವ್ಯಥಾ ಡಿಸ್ಟರ್ಬೆನ್ಸ್ ಇರುತ್ತೆ. ಏನೋ ಒಳ್ಳೆ ಕೆಲಸ ಮಾಡೋಕೆ ಹೋದ್ರೂ ಕೂಡ ತೊಂದರೆ ಕೊಡ್ತಕ್ಕಂಥವ್ರು ಸುತ್ತಮುತ್ತ ಮಕರ ರಾಶಿಯವ್ರಿಗಿರ್ತಾರೆ. ಹಲವಾರು ರೀತಿಯಾದಂತಹ ಡಿಸ್ಟರ್ಬೆನ್ಸ್ಗಳು ಬರುವಂತಹ ಸಾಧ್ಯತೆಗಳು ನಿಮಗಿದೆ. ಹಾಗಾದ್ರೆ ಏನು ಪರಿಹಾರ ಮಾಡ್ಕೋಬೇಕು? ಆರೋಗ್ಯದ ದೃಷ್ಟಿಯಿಂದ ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳಿದ್ದೇನೆ. ಮಹಾಮೃತ್ಯುಂಜಯ ಮಂತ್ರಗಳು, ರುದ್ರಾಭಿಷೇಕ, ಬಿಲ್ವಾರ್ಚನೆ ಇದೆಲ್ಲ ಮಾಡ್ಕೊಳ್ತೀರಿ. ಈ ಧನ ನಷ್ಟವಾಗ್ತಕ್ಕಂಥದ್ದು, ಫೇಲ್ಯೂರ್ ಆಗ್ತಕ್ಕಂಥದ್ದು, ಬ್ಯಾಡ್ ನ್ಯೂಸ್ ಕೇಳ್ತಕ್ಕಂಥದ್ದು, ಇದಕ್ಕೆ ಏನು ಪರಿಹಾರವನ್ನು ಮಾಡ್ಕೋಬೇಕು? ಮನೆಯ ಹತ್ರದಲ್ಲಿರ್ತಕ್ಕಂತಹ ಬಿಳಿ ಎಕ್ಕದ ಗಿಡಕ್ಕೆ ಗಿಡದ ಬುಡದಲ್ಲಿ ನೀರನ್ನು ಹಾಕಿ, ಅಭಿಷೇಕದ ರೀತಿಯಲ್ಲಿ ನೀರನ್ನು ಹಾಕಿ, ದೀಪವನ್ನು ಹಚ್ಚಿ, ಅರಿಶಿನ ಕುಂಕುಮವನ್ನು ಇಟ್ಟು ಆ ಗಿಡಕ್ಕೆ ಮೂರು ಸುತ್ತು ಒಂದು ಎಳೆ ದಾರವನ್ನು ಸುತ್ತತಕ್ಕಂಥದ್ದು, ಅಥವಾ ಐದು ಸುತ್ತು ಸುತ್ತಬಹುದು, ಎಂಟು ಸುತ್ತು ಸುತ್ತಬಹುದು. ಹೀಗೆ ಬಿಳಿ ಎಕ್ಕದ ಗಿಡಕ್ಕೆ ದಾರವನ್ನು ಸುತ್ತಿ ನಿಮಗೆ ಯಾವ ರೀತಿಯಲ್ಲಿ ತೋಚುತ್ತೋ ಆ ರೀತಿಯಲ್ಲಿ ಭಕ್ತಿ ಪ್ರಧಾನವಾಗಿರ್ತಕ್ಕಂತಹ ಪೂಜೆಯನ್ನು ಮಾಡಿಕೊಳ್ಳಿ. ಮಂತ್ರ ಹೇಳ್ಕೊಳ್ಳಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಈ ಮಂತ್ರವನ್ನು ಹೇಳ್ಕೊಳ್ಳಿ. ಎಲ್ಲ ಮಂಗಲ ಕಾರ್ಯಗಳು ನಿಮ್ಮ ಕುಟುಂಬದಲ್ಲಿ ನೆರವೇರುತ್ತೆ. ಯಾವುದೇ ಅಮಂಗಳಗಳಿದ್ದರೂ ಕೂಡ ದೂರವಾಗತ್ತೆ. ಇದು ಹೆಣ್ಣು ಮಕ್ಕಳೇ ಮಾಡಬೇಕಾಗಿರ್ತಕ್ಕಂತಹ ಪೂಜೆ ವಿಧಿ ವಿಧಾನ. ಹಾಗಾದರೆ ಮನೆ ಹತ್ರಕ್ಕೆ ಎಕ್ಕದ ಗಿಡ ಇಲ್ಲ, ನಾವಿರುವಲ್ಲಿ ಅದು ಸಾಧ್ಯವೂ ಇಲ್ಲ. ಹಾಗಾಗಿ ಏನು ಮಾಡಬೇಕು? ಒಂದು ಪಾಟಲ್ಲಿ ಎಕ್ಕದ ಗಿಡವನ್ನು ನೀವೇ ನೆಡಿ ಅಥವಾ ಅಲ್ಲೊಂದು ಬೀಜವನ್ನು ಹಾಕಿ ಅದು ಮೊಳಕೆ ಒಡೆದು ಸಸಿಯಾಗತ್ತೆ. ಅಂತಹ ಸಂದರ್ಭದಲ್ಲಿ ಆ ಎಕ್ಕದ ಗಿಡಕ್ಕೆ ಯಾವತ್ತೂ ಪೂಜೆಯನ್ನು ಮಾಡಬಹುದು. ಎಕ್ಕದ ಗಿಡ ಮನೆಯ ಕಾಂಪೌಂಡಲ್ಲಿ, ವರಾಂಡದಲ್ಲಿ, ಬಾಲ್ಕನಿಯಲ್ಲಿ, ಪೋರ್ಟಿಕೋದಲ್ಲಿ ಎಲ್ಲೋ ಒಂದು ಕಡೆ ಪಾಟಲ್ಲಿ ಇದ್ದರೆ ಒಂದು ಮೂರ್ನಾಲ್ಕು ತಿಂಗಳುಗಳಿಗೆ ಯಾವ ತೊಂದರೆಯೂ ಇಲ್ಲ. ಅದು ಒಂದಷ್ಟು ಹೈಟ್ ಬರುವವರೆಗೂ, ಒಂದು ಮೂರ್ನಾಲ್ಕು ಅಡಿ ಹೈಟ್ ಬರುವವರೆಗೂ ನೀವು ಅದನ್ನು ಮನೆಯಲ್ಲೇ ಇಟ್ಟು ಪೂಜೆಯನ್ನು ಮಾಡಬಹುದು. ಯಾವುದೋ ಅಮಂಗಲವಾಗೋಯ್ತು, ಮೈಲಿಗೆ ಆಗೋಯ್ತು, ಏನು ಮಾಡೋದು? ಯಾವ ತೊಂದರೆಯೂ ಇಲ್ಲ. ನಿಮಗೆ ಎಕ್ಕದ ಗಿಡ ಎಲ್ಲಿರುತ್ತೋ ಅಲ್ಲಿ ವಿಶೇಷವಾದಂತಹ ಆರೋಗ್ಯ ಮತ್ತು ಧನ ಸಂಪತ್ತು ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ನೆಗೆಟಿವಿಟಿ ಅನ್ನುವಂಥದ್ದು ದೂರವಾಗತ್ತೆ. ಯಾರು ನಿಜವಾಗಿಯೂ ಕಷ್ಟಪಡ್ತಾ ಇದ್ದೀರೋ ಅವರು ಪ್ರತಿದಿನ ಬೆಳಗ್ಗೆ ಮೂರರಿಂದ ಐದು ಗಂಟೆಯ ಒಳಗೆ ಈ ಸಂದರ್ಭದಲ್ಲಿ ಎಕ್ಕದ ಗಿಡದ ಪೂಜೆಯನ್ನು ಮಾಡಿ ಯಥೋಚಿತವಾದಂತಹ ಭಕ್ತಿ ಶ್ರದ್ಧೆಯೊಂದಿಗೆ ಮಂಗಳಾರತಿ, ನೈವೇದ್ಯ ಈ ರೀತಿಯಾದಂತಹ ಪೂಜೆಯನ್ನು ಮಾಡಿ ಮೂರು ಸುತ್ತು, ಐದು ಸುತ್ತು, ಎಂಟು ಸುತ್ತು ದಾರವನ್ನು ಸುತ್ತಿ ಆ ಎಕ್ಕದ ಮರದ ಅಥವಾ ಎಕ್ಕದ ಗಿಡದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಆ ಭಗವತಿ ಅನುಗ್ರಹದಿಂದ ಮನೆಯಲ್ಲಿ ಅಷ್ಟೈಶ್ವರ್ಯ, ಧನ ಕನಕ ಸಂಪತ್ತು, ವಸ್ತು ವಾಹನಾದಿಗಳು ಅಭಿವೃದ್ಧಿಯಾಗತ್ತೆ ಅನ್ನುವಂತಹದ್ದನ್ನು ನಾವಿಲ್ಲಿ ಕಾಣಬಹುದು. ಇದಾಗಿತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಮಕರ ರಾಶಿಯ ಮಾಸ ಭವಿಷ್ಯ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಮಾಹಿತಿಗೆ ಕೆಳಗಡೆ ನಮ್ಮ ನಂಬರ್ ಇದೆ, ದೂರವಾಣಿ ಕರೆಯನ್ನು ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಿ. ಉಜ್ವಲವಾದಂತಹ ಭವಿಷ್ಯ ನಿಮ್ಮದಾಗತ್ತೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.